ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಬರೀ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸ್ ಅಂತ ಹೇಳ್ತಾ ಇದ್ದೀರಾ ಮೇಡಮ್, ನಾವು ಟೈಮ್ ಇಲ್ದವ್ರು ಏನು ಮಾಡಬೇಕು ಅಂತೇಳಿ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ. ಅದಕ್ಕೆ ಅವ್ರಿಗೆ ಗೊತ್ತ, ಆಲ್ರೆಡಿ ನಮ್ಮದು ವಾಟ್ಸಪ್ ಕ್ಲಾಸಸ್ ಇದೆ. ಮತ್ತೊಮ್ಮೆ ನಿಮ್ಗೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ವಾಟ್ಸಪ್ ಕ್ಲಾಸ್ ಕೂಡ ಇದೆ. ವಾಟ್ಸಪ್ ಕ್ಲಾಸ್ ಅಂದ್ರೆ ಹೆಂಗೆ ಮ್ಯಾಮ್ ಅಂತ ನೀವು ಕೇಳ್ಬೋದು. ಲೈವ್ ಕ್ಲಾಸ್ ಅವ್ರಿಗೆಲ್ಲ, ಲೈವ್ ಅವ್ರಿಗೆ ಇಲ್ಲೇ ಹೇಳ್ಕೊಡ್ತೀವಿ, ಅದ್ರ ಜೊತೆ ವಿಡಿಯೋಸ್ ಕಳಿಸ್ತೀವಿ, ಕಳಿಸ್ಕೊಡ್ತೀವಿ. ನಮ್ಮ ಹತ್ರ ಹತ್ರ ಇರ್ತಾರೆ, ಏನೇ ಡೌಟ್ ಇದ್ರು ಕೇಳಿ ಕ್ಲಿಯರ್ ಮಾಡ್ತಾರೆ. ಓಕೆನಾ? ಆನ್ಲೈನ್ ಕ್ಲಾಸಲ್ಲಿ ಇಲ್ಲೇ ಕೂತ್ಕೊಂಡು ನಾನು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಅವ್ರಿಗೆ ಕ್ಲಾಸಸ್ ತಗೊಂತೀನಿ. 1 ಅವರ್ ಕ್ಲಾಸಸ್ ಇರುತ್ತೆ. ಲೈವಲ್ಲಿ ಅವರೇ ಕೂಡ ನಾವು ಹೆಂಗೆ ಫೋನಲ್ಲಿ ವಿಡಿಯೋ ಕಾಲ್ ಮೂಲಕ ಮಾತಾಡ್ತೀವೋ, ಆದರೆ ಮೀಟ್ ಆ್ಯಪಲ್ಲಿ ನಾವು ಅವ್ರು ಏನೇ ಡೌಟ್ಗಳನ್ನ ನಮ್ಮ ಹತ್ರ ಕೇಳ್ತಾರೆ, ಕ್ಲಿಯರ್ ಮಾಡ್ಕೊತಾರೆ. ಓಕೆ, ಆದರೆ ವಾಟ್ಸಪ್ ಕ್ಲಾಸಲ್ಲಿ ಆನ್ಲೈನ್ ಕ್ಲಾಸ್ ಅವ್ರಿಗೆ ಹೇಗೆ ನಾವು ಫಸ್ಟೇ ವಿಡಿಯೋಸ್ ಕಳಿಸಿರ್ತೀವಿ, ನಾಳೆ ಪ್ರಿಪೇರ್ ಆಗಿ ಬಂದಿರ್ತಾರೆ, ಆಮೇಲೆ ಲೈವಲ್ಲಿ ಎಲ್ಲ ಡೌಟನ್ನು ಕ್ಲಿಯರ್ ಮಾಡ್ತೀವಿ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಓಕೆ, ವಾಟ್ಸಪ್ ಕ್ಲಾಸ್ ಹೇಗಿರುತ್ತಪ್ಪ ಅಂತಂದರೆ, ನಾವು ಅವ್ರಿಗೆ ಹೇಗೆ ವಿಡಿಯೋ ಕಳಿಸ್ತೀವೋ ನಿಮಗೂ ಹಾಗೆ ವಾಟ್ಸಪ್ ಅವ್ರಿಗೂ ವಿಡಿಯೋಸ್ ಕಳಿಸಿರ್ತೀವಿ. ನೀವು ಫ್ರೀ ಇರೋ ಟೈಮಲ್ಲಿ, ಮೇಡಮ್ ನಮ್ಮ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಅನ್ನೋರು, ಮಕ್ಕಳು ಚಿಕ್ಕಿದಾವೆ ಚಿಕ್ಕವಿದಾವೆ, ಲೈವಲ್ಲಿ ಬಂದರೆ ಅಳ್ತಾ ಕೂತ್ಕೊಂತವೆ, ನಮಗೂ ಡಿಸ್ಟರ್ಬ್ ಆಗುತ್ತೆ ನಿಮಗೂ ಡಿಸ್ಟರ್ಬ್ ಆಗುತ್ತೆ ಮ್ಯಾಮ್ ಅಂತ ಅನ್ನೋರು ವಾಟ್ಸಪ್ ಕ್ಲಾಸ್ ತಗೊಳ್ಳಿ. ವಾಟ್ಸಪ್ಪಲ್ಲಿ ಕೂಡ ಅವ್ರಿಗೆ ಹೇಗೆ ವಿಡಿಯೋ ಕಳಿಸ್ತೀವೋ ಅದೇ ರೀತಿ ನಿಮಗೆ ಡೈಲಿ ವಿಡಿಯೋಸ್ ಬರುತ್ತೆ. ನೀವು ಫ್ರೀ ಇದ್ದಾಗ ಅದನ್ನ ನೋಡಿಕೊಂಡು ನೀವು ನಮಗೆ ರಿಪ್ಲೈ ಮಾಡಿದ್ರೆ, ಅದನ್ನು ನೀವು ಹಾಕಿ ಮಾರ್ಕ್ ಹಾಕಿ ನಮಗೆ ಕಳಿಸಿದ್ರೆ ಎಲ್ಲಿ ಸರಿ ತಪ್ಪು ಇದೆ ಅಂತ ನೋಡಿಕೊಂಡು ನಾವು ಅಲ್ಲೂ ಕೂಡ ಮಾರ್ಕ್ ಹಾಕಿ ನಿಮಗೆ ರಿಪ್ಲೈ ಮಾಡ್ತೀವಿ, ಇಂಥ ಜಾಗದಲ್ಲಿ ತಪ್ಪಿದೆ ಸರಿ ಮಾಡ್ಕೊಳ್ಳಿ ಅಂತ. ಡೌಟ್ ಇತ್ತು ಅಂದರೆ ವಾಯ್ಸ್ ಮೂಲಕ ಮೇಡಮ್ ನನಗೆ ಇದು ಗೊತ್ತಾಗ್ತಿಲ್ಲ ಇನ್ನೊಮ್ಮೆ ಹೇಳ್ಕೊಡಿ ಅಂತ ಅಂದರೆ ಅವಾಗಲೂ ಕೂಡ ನಿಮಗೆ ನಾವು ಅಲ್ಲಿ ರಿಪ್ಲೈನ ಮಾಡ್ತೀವಿ. ಓಕೆನಾ? ಕ್ಲಿಯರ್? ಅದಕ್ಕೆ ಅಂತ ಸಪ್ರೇಟ್ ನಾನಲ್ಲದೆ ಇನ್ನೊಬ್ರು ಸಂಧ್ಯಾ ಮ್ಯಾಮ್ ಅಂತ ಇರ್ತಾರೆ. ನಿಮ್ಮ ವೀಡಿಯೋಸ್ನ ಯಾವಾಗ ವಾಟ್ಸಪ್ ಕ್ಲಾಸಲ್ಲಿ ಅವ್ರ ವೀಡಿಯೋಸು ಹಾಕ್ತಾ ಇರ್ತಾರೆ, ಅದ್ರ ಜೊತೆಗೆ ಪ್ರತಿ ಸಲನೂ ನೋಡ್ತಾ ಇರ್ತಾರೆ. ಅದ್ರ ಜೊತೆಗೆ ನಾನು ಕೂಡ ಫ್ರೀ ಇರೋ ಟೈಮಲ್ಲೆಲ್ಲ ನೋಡಿ ನಿಮ್ಮ ಡೌಟ್ಗಳನ್ನ ಕ್ಲಿಯರ್ ಮಾಡ್ತಾ ಇರ್ತೀನಿ. ಅರ್ಥ ಆಯ್ತಲ್ವಾ? ಯಾರಾದರೂ ಮತ್ತೆ ಕೇಳಿದ್ರು, ಮತ್ತೆ ತುಂಬ ಜನ ಕೇಳ್ತಾ ಇದ್ರು, ನಮಗೇನೋ ಆಸೆ ಇದೆ ಮ್ಯಾಮ್, ಟೈಮ್ ಇಲ್ಲ, ನಾವೇನು ಮಾಡೋದು, ಕಾಲೇಜ್ಗೆ ಹೋಗ್ತಿದೀವಿ ಅಂತ ಕೆಲವರು, ಇನ್ನು ಕೆಲವರು ಚಿಕ್ಕ ಮಕ್ಕಳು ಮ್ಯಾಮ್ ಅಂತೇಳಿ, ಇನ್ನು ಕೆಲವರು ಮ್ಯಾಮ್ ಇನ್ನು ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಕಲಿಯೋಕ್ಕೆ ತುಂಬ ಆಸೆ ಇದೆ ಅಂತ ಕೆಲವರೆಲ್ಲ ಫೋನ್ ಮಾಡ್ತಿದ್ರಲ್ರೋ. ಹಾಗಾಗಿ ವಾಟ್ಸಪ್ ಕ್ಲಾಸ್ ನಡೀತಾ ಇತ್ತು, ಮತ್ತು ಅನೌನ್ಸ್ ಮಾಡಿದ್ದೆ ನಾನು, ಈ ಬ್ಯಾಚ್ ಅನೌನ್ಸ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಸಪ್ರೇಟ್ ವಿಡಿಯೋ ಮಾಡಿಬಿಟ್ಟು ನಿಮಗೆ ಹಾಕ್ತಾ ಇದ್ದು. ವಾಟ್ಸಪ್ಪಲ್ಲೂ ಕೂಡ ನಿಮ್ಮ ಬಿಡುವಿನ ವೇಳೆಯಲ್ಲಿ ನೀವು ಟೈಲರಿಂಗ್ನ ಕಲಿಬೋದು ಸುಲಭವಾಗಿ. <laughs> ಹೆಂಗೆ ಮ್ಯಾಮ್ ಗೊತ್ತಾಗುತ್ತಾ ಮ್ಯಾಮ್, ವಾಟ್ಸಪ್ಪಲ್ಲಿ ವೀಡಿಯೋ ಕಳಿಸ್ಬಿಡ್ತೀವಿ, ಯೂಟ್ಯೂಬಲ್ಲೇ ಒಂದು ರಾಶಿ ವೀಡಿಯೋಸ್ ಇರುತ್ತೆ, ಅದು ನೋಡ್ಕೊಂಡು ಮಾಡಿದ್ರಾಯ್ತು. ಯೂಟ್ಯೂಬಲ್ಲಿ ವೀಡಿಯೋನೇ ಬೇರೆ, ಇದಕ್ಕೆ ವೀಡಿಯೋ ಸಪ್ರೇಟ್ ಮಾಡಿರ್ತೀವಿ. ಓಕೆನಾ? ಇದರಲ್ಲಿ ಯಾವುದಾದ್ಮೇಲೆ ಯಾವ್ದು ಕಲಿಬೇಕು ಅನ್ನೋದು ಏನೂ ಗೊತ್ತಿಲ್ಲ ಅಂದರೂ ಕೂಡ ವಾಟ್ಸಪ್ ಕ್ಲಾಸಲ್ಲಿ ಸ್ಟಾರ್ಟಿಂಗು ಎಮ್ಮಿಂಗು ಉಗ್ಸೋದ್ರಿಂದ ಕಾಜಾದಿಂದ ಹಿಡಿದು ಪ್ರತಿಯೊಂದನ್ನು ನಿಮಗೆ ನಾವು ಕಳಿಸ್ತಾ ಇರ್ತೀವಿ. ಅದು ನೋಡ್ಕೊಂಡು ನೀವು ಮಾಡಿದಾಗ ಸರಿ ತಪ್ಪು ಕೂಡ ನಾವು ಗುರುತಿಸಿ ಅಲ್ಲಿ ಮಾರ್ಕ್ ಹಾಕಿ ಇದು ಸರಿ ಇಲ್ಲ ಮಾಡಿ ಅಂತ ನಾವು ಅವ್ರಿಗೆ ರಿಪ್ಲೈ ಮಾಡ್ತೀವಿ. ವಾಟ್ಸಪ್, ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತಾ ಇರ್ತೀವಿ, ನೀವು ನೋಡಿರ್ತೀರಾ, ಬಟ್ ಸರಿ ತಪ್ಪು ಹೇಳೋರು ಯಾರೂ ಇರಲ್ಲ. ನೀವು ಮಾಡಿದ್ದೇ ಸರಿ ಅನ್ಕೊಂತೀರಾ, ಹೊಲಿತಿರ್ತೀರಾ, ಬ್ಲೌಸ್ಗಳು ಪ್ರಾಬ್ಲಮ್ ಬರ್ತಿರುತ್ತೆ. ಇನ್ನೂ ಸ್ಲೀವ್ ಡಿಸೈನ್ಸ್ ಅರ್ಥ ಆಗಿರಲ್ಲ, ಮತ್ತು ಸೈಡ್ ಫಿಟ್ಟಿಂಗ್ ಅರ್ಥ ಆಗಿಲ್ಲ, ರಿಂಕಲ್ಸ್ಗಳು ಬರ್ತಾ ಇರುತ್ತೆ. ಯಾಕಂದರೆ ಯಾವುದೇ ಒಂದು ವಿದ್ಯೆಗೆ ಒಂದು ಗುರು ಅಂತ ಇತ್ತು ಅಂತಂದರೆ ಅದಕ್ಕೆ ಬೆಲೆ ಇರುತ್ತೆ. ಯಾಕೆ ಅಂತಂದರೆ ಸರಿ ತಪ್ಪು ಹೇಳೋರು ಒಬ್ಬರೇ ಇರ್ಬೇಕು. ಈಗ ಅಪ್ಪ ಅಮ್ಮ ನಮ್ಮನ್ನ ಏನೇ ತಪ್ಪು ಮಾಡೋದು ತಿದ್ದು ಬುದ್ಧಿ ಹೇಳಿರ್ತಾರಲ್ವ, ನಾವು ಸರಿ ದಾರಿಲಿ ಒಳ್ಳೆ ರೀತಿಲಿ ಹೋಗೋ ಕಾರಣ ಯಾರು? ಅಪ್ಪ ಅಮ್ಮ. ಹಂಗೆ ನಮ್ಮ ಗುರುಗಳು ನಮ್ಗೆ ವಿದ್ಯೆಗಳು ಹೇಳ್ಕೊಟ್ಟಾಗಿರೋದ್ರಿಂದ ನಾವು ಒಂದೇ ಗುರು ಒಳ್ಳೆ ದಾರಿಲೇ ಹೋಗ್ತಾ ಇರ್ತೀವಿ. ಅದೇ ರೀತಿ ಇದರಲ್ಲೂ ಅಷ್ಟೇ, ಸರಿ ತಪ್ಪು ಒಂದು ಹೇಳ್ಕೊಳಕ್ಕೆ ಯಾರಾದರೂ ಒಬ್ರು ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಬ್ಲೌಸ್ಗಳು ಪ್ರಾಬ್ಲಮ್ ಬರಲ್ಲ. ಯಾಕೆಂದರೆ ಜೊತೆಗೆ ಅವ್ರ ಆಶೀರ್ವಾದನೂ ಇರುತ್ತೆ, ಅದ್ರ ಜೊತೆಗೆ ಅವ್ರು ಏನೇ ಪ್ರಾಬ್ಲಮ್ ಇದ್ರೂ ಅವ್ರು ಸಾಲ್ವ್ ಮಾಡ್ತಾ ಹೋಗೋದ್ರಿಂದ ನಿಮಗೆ ಡೌಟ್ಗಳೇ ಬರಲ್ಲ, ಎಲ್ಲ ಅಲ್ಲಲ್ಲೇ ಸರಿ ಆಗ್ತಾ ಹೋಗುತ್ತೆ. ಮುಂದೆ ನಾ ಇನ್ನೊಂದು ಹೊಲಿಯೋಣ ಬಿಡು, ಇನ್ನೊಂದು ಬ್ಲೌಸ್ ಹೊಲ್ದಾಗ ಸರಿ ಹೋಗುತ್ತೆ, ಮತ್ತೊಂದು ಬ್ಲೌಸ್ ಹೊಲ್ದಾಗ ಸರಿ ಹೋಗುತ್ತೆ ಅಂದ್ಕೊಂಡು ಅದೇ ತಪ್ಪನ್ನ ಮಾಡ್ಕೊಂಡು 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 ಹೋಗ್ತೀರಾ. ಎಷ್ಟು ಬ್ಲೌಸ್ ಹೊಲ್ದ್ರೂ ಬ್ಲೌಸ್ಗಳು ಸರಿ ಬರಲ್ಲ. ಡ್ರೆಸ್ ಆಗಿರ್ಬೋದು, ಗೌನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಇನ್ನು ಸಣ್ಣ ಪುಟ್ಟವಾಗಿದ್ರೆ ಅಯ್ಯೋ ನಮ್ಮದೇ ಅಲ್ವಾ, ಸರಿ ಹಾಕೊಳ್ಳೋಣ ಬಿಡು, ಲೂಸ್ ಇರಲಿ ಟೈಟ್ ಇರಲಿ ಒಂದು ಸ್ಟಿಚ್ ಹಾಕೊಂಡು ಹಾಕೊಳ್ಳೋಣ ಬಿಡು ಅಂತೇಳಿ ನೀವು ಕಂಟಿನ್ಯೂ ಮಾಡ್ತೀರಾ. ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ರೆ ಏನಾಗುತ್ತೆ ಅಂತಂದರೆ ನೀವು ಪರ್ಫೆಕ್ಟಾಗಿ ಹೊಲ್ಕೊಳ್ಳೋದು ಅಲ್ಲದೆ ಬೇರೆಯವ್ರಿಗೂ ಹೊಲಿದು ಹಾಕ್ಬೋದು. ಅರ್ಥ ಆಯ್ತಲ್ವಾ? ಹಾಗಾಗಿ ವಾಟ್ಸಪ್ ಕ್ಲಾಸ್ ಇರುತ್ತೆ. ಯಾರಾದರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಲೈವ್ ಕ್ಲಾಸ್ಗಾದರೂ ಬರೋರು ವೀಡಿಯೋಸ್ ಹಾಕಿದ್ದೀನಿ, ಅದ್ರಲ್ಲಿ ಸೇರ್ಕೊತಾ ಇದ್ದಾರೆ. 3ನೇ ತಾರೀಕಿಂದ ಅವ್ರಿಗೆ ಕ್ಲಾಸ್ ಇರುತ್ತೆ. ಇದಕ್ಕೆ ನಾನು ನಿಮಗೂ ಟೈಮ್ ಕೊಟ್ಟಿದ್ದೀನಿ, 5ನೇ ತಾರೀಕುವರೆಗೂ ಟೈಮ್ ಕೊಟ್ಟಿರ್ತೀನಿ, 5ನೇ ತಾರೀಕು 10ನೇ ತಾರೀಕುವರೆಗೂ ಟೈಮ್ ಕೊಟ್ಟಿರ್ತೀನಿ. ಯಾಕಂದರೆ ಹೊಸ ಬ್ಯಾಚ್ ಕ್ರಿಯೇಟ್ ಮಾಡೋದು ನಾನು ಲೇಟಾಗಿ ಬೇರೆ ಅನೌನ್ಸ್ ಮಾಡಿರೋದ್ರಿಂದ ನಿಮ್ಗೆ ಒಂದು ವಾರ ಟೈಮ್ ಕೊಡ್ತೀನಿ. ನೀವು ಸೇರಿಕೊಂಡು ಮೆಟೀರಿಯಲ್ ಎಲ್ಲ ಏನು ಅಡ್ಮಿಷನ್ ಆಗಿ ನಿಮ್ಗೆ ಮೆಟೀರಿಯಲ್ ಲಿಸ್ಟ್ ಎಲ್ಲ ಕಳಿಸ್ಕೊಡ್ತೀನಿ. ಅದು ತೊಗೊಂಡ್ಬಿಟ್ಟು ಏನೇನು ಬೇಕು ಅಂತೆಲ್ಲ ಮೆಟೀರಿಯಲ್ ತಂದು ಇಟ್ಕೊಳ್ಳಿ. ಆಮೇಲೆ ವೀಡಿಯೋಸ್ ಹಾಕ್ತಾ ಬರ್ತೀವಿ, ನೋಡಿಕೊಂಡು ನೀವು ಕಲ್ತ್ಕೊಂಡು ನೀವು ಹೊಲ್ಕೊಳ್ಳೋ ಜೊತೆಗೆ ಬೇರೆಯವ್ರಿಗೂ ಹೊಲಿದು ಹಾಕ್ಬೋದು. ಓಕೆನಾ? ಅರ್ಥ ಆಯ್ತಲ್ವಾ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ ಪಟ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.